ವಿಧಿಯಾಟ ಬಲ್ಲವರು ಯಾರು? ಅದು ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ರೀತಿಯ ಆಟವಾಡುತ್ತದೆ ಅಲ್ವೇ? ಈ ಫೋಟೋದಲ್ಲಿರುವಂತಹ ಹೆಸರು ಪ್ರತೀಕ್ಷಾ. ಪುಣೆಯ ಬಡ ಕುಟುಂಬವೊಂದರಲ್ಲಿ ಜನಿಸಿದ ಈಕೆಗೆ ಮನೆಯ ಆರ್ಥಿಕ ಕಷ್ಟಗಳಿಂದ ಹತ್ತನೇ ತರಗತಿಯನ್ನು ಪೂರೈಸಲೂ ಆಗಲಿಲ್ಲ. ಮನೆಯವರು ಆಕೆಯ ಹದಿನೇಳನೇ ವಯಸ್ಸಿಗೆ ಮುಂಬೈನ ಎಸ್ ಬಿ ಐ ಬ್ಯಾಂಕಿನಲ್ಲಿ ಬುಕ್ ಬೈಂಡರ್ ಆಗಿ ಕೆಲಸ ಮಾಡುತ್ತಿದ್ದಂತಹ ಸದಾಶಿವ ಎಂಬ ಹುಡುಗನೊಂದಿಗೆ ಮದುವೆ ಮಾಡ್ತಾರೆ. ಗಂಡನೊಂದಿಗೆ ಮುಂಬೈಗೆ ತೆರಳಿ ಸಂಸಾರ ಮಾಡ್ತಾಳೆ. ಒಂದೂವರೆ ವರ್ಷದಲ್ಲಿ ವಿನಾಯಕ ಎಂಬ ಗಂಡು ಮಗುವೂ ಆಗುತ್ತೆ. ಅನುಕೂಲ ನೋಡಿಕೊಂಡು ಊರ ದೇವರಿಗೆ ಮಗುವಿನ ಮುಡಿ ಕೊಟ್ಟು ಹರಕೆ ಸಲ್ಲಿಸಲು ಮುಂಬೈಯಿಂದ ತಮ್ಮೂರಿಗೆ ಪ್ರಯಾಣ ಹೊರಡ್ತಾರೆ. ಆದರೆ ಮಾರ್ಗ ಮಧ್ಯದಲ್ಲಿ ಅಪಘಾತ ನಡೆದು ಸದಾಶಿವ ಮರಣ ಹೊಂದ್ತಾನೆ. ಹೆಚ್ಚು ಓದದ, ಲೌಕಿಕ ಜ್ಞಾನವಿಲ್ಲದ ಪ್ರತೀಕ್ಷಾ ಎಂಬ ಹುಡುಗಿಯನ್ನ ಆ ವಿಧಿ ಆಕೆಯ ಇಪ್ಪತ್ತನೇ ವಯಸ್ಸಿಗೆ ವಿಧವೆಯನ್ನಾಗಿಸಿ ರಸ್ತೆ ಮಧ್ಯೆ ನಿಲ್ಲಿಸಿಬಿಟ್ಟಿತು. ತಾನೊಬ್ಬಳೇ ಆಗಿದ್ರೆ ಬದುಕು ಹೇಗೋ ಕಳೀತಿತ್ತು. ಮಡಿಲಲ್ಲೊಂದು ಮಗುವಿದೆ, ತನ್ನ ಕೈಯಲ್ಲಿ ಅದರ ಭವಿಷ್ಯವಿದೆ. ಗಂಡನೊಂದಿಗೆ ಕುಟುಂಬಕ್ಕೆ ಬರುವ ವರಮಾನವೂ ನಿಂತು ಹೋಯಿತು. ಮುಂದೆ ಏನು ಮಾಡೋದು? ಯಾರದೋ ಸಲಹೆಯ ಮೇರೆಗೆ ಗಂಡನ ಉಳಿದ ಬಾಕಿ ಹಣವನ್ನು ಪಡೆಯಲು ಬ್ಯಾಂಕಿಗೆ ಬಂದವಳು ತನಗೆ ಯಾವುದಾದರೂ ಕೆಲಸ ನೀಡಲು ಸಾಧ್ಯವೇ ಎಂದು ವಿಚಾರಿಸುತ್ತಾಳೆ. ಬ್ಯಾಂಕಿನ ಕೆಲಸಕ್ಕೆ ಬೇಕಾದ ವಿದ್ಯಾರ್ಹತೆ ಆಕೆಗಿಲ್ಲದ ಕಾರಣ ಕಸ ಗುಡಿಸುವ ಕೆಲಸ ಕೊಡುತ್ತಾರೆ. ಅದು ಅರೆಕಾಲಿಕ. ಕಸ ಗುಡಿಸುವುದು, ಶೌಚಾಲಯವನ್ನು ತೊಳೆಯುವುದು, ಪೀಠೋಪಕರಣಗಳನ್ನು ಒರೆಸುವುದು. ಎರಡು ತಾಸು ಕೆಲಸಕ್ಕೆ ಹತ್ತೊಂಬತ್ತು ನೂರದ ಎಂಬತ್ನಾಲ್ಕು ಎಂಬತ್ತೈದರ ವೇಳೆಗೆ ಆಕೆಗೆ ದೊರೆಯುತ್ತಿದ್ದಂತಹ ಸಂಬಳ ಅರವತ್ತು ರೂಪಾಯಿಯಿಂದ ಅರವತ್ತೈದು ರೂಪಾಯಿ. ಅಷ್ಟು ಹಣ ಮನೆ ಖರ್ಚಿಗೆ ಸಾಲದ್ದು. ಮತ್ತೊಂದೆರಡು ಮನೆ ಕಸ ಮುಸುರೆಯಂತಹ ಕೆಲಸ ನೋಡಿಕೊಳ್ತಾಳೆ. ಜೀವನೋಪಾಯದ ಚಿಂತೆ ಕಳೆದು ತನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿಕೊಂಡು ಹೊರಟವಳು ಪ್ರತಿದಿನ ಬ್ಯಾಂಕಿನಲ್ಲಿ ನಡೆಯುವ ಕೆಲಸ, ಅಲ್ಲಿಯ ನೌಕರರನ್ನು ನೋಡುವಾಗ ಆ ಕೆಲಸ ತನ್ನಿಂದ ಆಗುವುದಿಲ್ಲವೇನು, ತಾನು ಏಕೆ ಪ್ರಯತ್ನಿಸಬಾರದು ಎಂಬ ಆಸೆ ಹುಟ್ಟತೊಡಗುತ್ತೆ. ಅದು ಹಠವಾಗುತ್ತೆ. ಅದಕ್ಕೇನು ಮಾಡಬೇಕೆಂದು ತಿಳಿದವರನ್ನು ಕೇಳತೊಡಗುತ್ತಾಳೆ. ಅದಕ್ಕಾಗಿ ಇಂತಿಷ್ಟು ವಿದ್ಯಾರ್ಹತೆ ಬೇಕು ಎಂಬುದನ್ನು ತಿಳಿದುಕೊಳ್ತಾಳೆ. ಬ್ಯಾಂಕಿನ ಸಿಬ್ಬಂದಿ ಮತ್ತು ಕೆಲ ಹಿತೈಷಿಗಳ ಸಲಹೆಯನ್ನು ತೆಗೆದುಕೊಂಡು ಹತ್ತನೇ ತರಗತಿ ಪರೀಕ್ಷೆಗೆ ಸಿದ್ಧವಾಗಿಬಿಡ್ತಾಳೆ. ಬಿಡುವು ಮಾಡಿಕೊಂಡು ಕಷ್ಟಪಟ್ಟು ಓದಿ ಹತ್ತನೇ ತರಗತಿ ಅರವತ್ತು ಪರ್ಸೆಂಟೇಜ್ ಅಂಕಗಳೊಂದಿಗೆ ಪಾಸ್ ಮಾಡ್ತಾಳೆ. ತಾನು ಮಾಡುತ್ತಿರುವ ಕೆಲಸ ಕಾಯಂ ಆಗಬೇಕಾದ್ರೆ ಹನ್ನೆರಡನೇ ತರಗತಿ ಪಿ ಯು ಸಿ ಮುಗಿದಿರಬೇಕು. ಹೀಗಾಗಿ ಸಮೀಪದ ಕಾಲೇಜಿನಲ್ಲಿ ಸಂಜೆ ತರಗತಿಗೆ ಸೇರಿ ಉತ್ತಮ ಅಂಕಗಳೊಂದಿಗೆ ಅದನ್ನು ಮುಗಿಸ್ಬಿಡ್ತಾಳೆ. ಇದ್ದ ಅರೆಕಾಲಿಕ ಕೆಲಸ ಕಾಯಂ ಆದಾಗ ವರ್ಣಿಸಲಾಗದಷ್ಟು ಖುಷಿಯಾಗುತ್ತೆ. ತನ್ನ ಜೀವನದಲ್ಲಿ ಸ್ವಯಂ ಸಾಧಿಸಿದ ಮೊದಲ ವಿಜಯ ಅದಾಗುತ್ತೆ. ಮಗನ ಆರೈಕೆ, ಓದು, ಬ್ಯಾಂಕಿನ ಕೆಲಸದ ನಡುವೆ ಬಿಡುವು ಮಾಡಿಕೊಂಡು ಅದೇ ಸಂಜೆ ಶಾಲೆಗೆ ಸೇರಿ ಹತ್ತೊಂಬತ್ತು ನೂರ ತೊಂಬತ್ತೈದರ ವೇಳೆಗೆ ಮನಃಶಾಸ್ತ್ರ ವಿಭಾಗದಲ್ಲಿ ಪದವಿಯನ್ನು ಪೂರೈಸ್ತಾಳೆ.
ಬ್ಯಾಂಕ್ ಆಕೆಗೆ ಕ್ಲರ್ಕ್ ಹುದ್ದೆ ನೀಡುತ್ತೆ. ಅಲ್ಲಿಂದಾಚೆಗೆ ಆಕೆ ಹಿಂತಿರುಗಿ ನೋಡಿದ್ದೇ ಇಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಟ್ರೈನಿ ಆಫೀಸರ್ ಆಗಿ ನೇಮಕವಾಗ್ತಾಳೆ. ಆ ನಂತರ ಸಿ ಜಿ ಎಂ ಆಗಿ ಕೊನೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎ ಜಿ ಎಂ ಹುದ್ದೆಗೆ ಬಡ್ತಿ ದೊರೆಯುತ್ತೆ. ಯಾವ ಬ್ಯಾಂಕಿನಲ್ಲಿ ಕಸಗುಡಿಸುವ ಕೆಲಸಕ್ಕೆ ಅಂಗಲಾಚಿ ನಿಂತಿದ್ದಳೋ ಅದೇ ಬ್ಯಾಂಕಿನ ಎ ಜಿ ಎಂ ಆಗಿ ಆಡಳಿತ ವಹಿಸಿಕೊಂಡಳು. ನಿಜವಾಗಿಯೂ ಇಂದಿನ ಯುವ ಪೀಳಿಗೆಗೆ ಆದರ್ಶವಾಗಿ ಸ್ಫೂರ್ತಿಯಾಗಿ ನಿಲ್ಲಬೇಕಾದದ್ದು ದುಡ್ಡು ಕೊಟ್ಟವರು ಹೇಳಿದಂತೆ ಬೇರೆಯವರನ್ನು ನೋಡಿಕೊಳ್ಳುವಂತಹದ್ದಲ್ಲ, ವಿಧಿಗೆ ಸೆಡ್ಡು ಒಡೆದು ನಿಂತು ಬದುಕು ಕಟ್ಟಿಕೊಂಡ ಪ್ರತೀಕ್ಷಾ ಅಂಥವರು. ಇಂತಹ ವ್ಯಕ್ತಿಗಳನ್ನು ನೋಡಿದಾಗ ಒಮ್ಮೆ ಆದರೂ ಯೋಚನೆ ಮಾಡಬೇಕು ಯುವ ಪೀಳಿಗೆ.